ಬರ್ಲಮ್ಮ? ಸರಿ, ಸುಸು ಮಾಡ್ತಾವಳೆ, ಇದು ಹಿಂಗೆ ಇಟ್ಕೋತೀನಿ. ಟೈಮ್ ಎಷ್ಟಾಯ್ತಮ್ಮ? ಹನ್ನೆರಡು ಗಂಟೆಗೆ ನಮ್ಮ ಹೋಗಿ ಮಲ್ಗೋಗಾಯ್ತಮ್ಮ, ನಾ ಹೊರ್ತೀನಿ.
ನಿಮ್ ಗಾಡಿ ಎಷ್ಟ ಇದೆ?
ಹಾಂ,
ಅವನು ಯಾರೋ ಎಣ್ಣೆ ಹೊಡ್ತಾವ. ಹೋಗು.
ಯಾಕೋ ಇದ್ದಕ್ಕಿದ್ದಂಗೆ ರೈಸ್ ಆಗ್ಬಿಡ್ತು. ಸರಿ ಪಾಪ, ಬಾಯ್. ಬರ್ತೀಯ ನೀನು? ಹಾಂ, ಬೇಡ ಬೇಡ ಮಗನೇ, ಇಲ್ಲೇ ಇರು ಮನೇಲಿ. ಹಾಂ, ಹೋಗಿದ್ದು ಬರ್ತೀನಿ, ಮನೇಲಿರು. ಅಮ್ಮ ಕರ್ಕೋಗು, ನಾಯಿ ಬರ್ತದೆ. ಸರಿ ಬಾಯ್ ಅಮ್ಮ. ಹಾಂ, ಹೋಗಿ ಬರ್ತೀನಿ, ರಾತ್ರಿಗೆ ಬರ್ತೀನಿ, ಹೋಗು ಮತ್ತೆ. ನಮಸ್ಕಾರ ಕರ್ನಾಡು, ಎಲ್ಲರೂ ಹೇಗಿದ್ದೀರಾ? ನಾನು ಗೊತ್ತಲ್ಲ ನಿಮ್ಮ ಸಂಚಾರಿ ಸುನೀಲ. ನನ್ನ ಇನ್ನೊಂದು ಹೊಸ ಬ್ಲಾಗ್ಗೆ ಎಲ್ಲರಿಗೂ ಸ್ವಾಗತ ಕೋರ್ತಾ, ನಾನಿವತ್ತು ಶನಿವಾರ ರಾತ್ರಿ ಹಾಗೆ ಒಂದು ರೈಡ್ ಮಾಡೋಣ, ತುಂಬ ದಿನ ಆಯ್ತಲ್ಲ ರೈಡ್ ಮಾಡಿ, ಹಾಗೆ ಒಂದು ರೈಡ್ ಮಾಡೋಣ ಅಂತಂದ್ಬಿಟ್ಟು ಒಂದು ಲಾಂಗ್ ರೈಡ್ ಹೋಗ್ತಾಯಿದ್ದೀನಿ. ಒಂದು six hundred seven hundred kilometre something. Plan ಇಲ್ಲ, ಸುಮ್ಮನೆ ಹೊರಟಿದ್ದೀನಿ ಗುರು, ಸೋಲೋ ಒಬ್ಬನೇ, ಯಾರಿಗೂ ಹೇಳಿಲ್ಲ. ನಮ್ಮ ತಾಯಿಗೆ ಬಿಟ್ಟರೆ. ನಮ್ಮ ತಾಯಿ ಈಗ ಎದ್ಬಿಟ್ಟು ಯಾವ ಕಡೆಗಪ್ಪ ಅಂದರು. ಏನೋ ಐಡಿಯಾ ಇಲ್ಲಮ್ಮ, ಎಲ್ಲೋ ಹೊರಟಿದ್ದೀನಿ ಅಂತಂದರು. ಪಾಪ ಇಷ್ಟೊತ್ತು ಗಂಟೆ ಎದ್ದು ವಿಶ್ ಮಾಡಿ ಹುಷಾರಾಗಿ ಹೋಗಿ ಹುಷಾರಾಗಿ ಬಾ ಅಂತ ಹೇಳಿ ಕಳಿಸಿದ್ರು. ಪಾಪ ಆ್ಯಕ್ಚುಲಿ ಅವ್ರಿಗೆ ಫಸ್ಟ್ ಥಾಟ್ ಬರೋದು ಒಂದೇ, ಹೋಗಬೇಡ ಅನ್ನೋದು. ಬಟ್ ಏನು ಮಾಡ್ತೀರಾ, ಹೊರಟು ನಿಂತ ಮೇಲೆ ನಾನು ಬೇಡ ಅನ್ಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ಸರಿ ಹುಷಾರಾಗಿ ಹೋಗಿದ್ ಬಾ, ಬೇಗ ಬಾ ಅಂತ ಕಳಿಸ್ತಾರೆ. ಹಾಂ, ಏನು ಮಾಡೋಕ್ಕಾಗಲ್ಲ. ಅದರಲ್ಲಿ ನಮ್ಮ ಸಿರಿ ಅಂತೂ ನನ್ನ ಜೊತೆ ರೈಡ್ ಮಾಡೋಕ್ಕೆ ತುದಿ ಗಾಲಲ್ಲಿ ಕಾಯ್ತಾ ಇರ್ತಾಳೆ ಗುರು, ನಾನು ಬರ್ತೀನಿ ನಾನು ಬರ್ತೀನಿ ಅಂತ. ಅವಳನ್ನು ಕರ್ಕೊಂಡು ಹೋಗೋದು ಸ್ವಲ್ಪ ಕಷ್ಟ ಅಲ್ಲ ಇವಾಗ, ಅದಕ್ಕೋಸ್ಕರ ಒಬ್ಬನೇ ಹೊರಟಿದ್ದೀನಿ. ಸರಿ ಸ್ನೇಹಿತರೆ, ನಾನು ಮುಂದೆ ಹೇಳ್ತೀನಿ ನಾನು ಇವತ್ತು ಯಾವ ಕಡೆಗೆ ಹೋಗೋಣ ಅಂತ. ಎರಡು ಪ್ಲ್ಯಾನ್ ಮಾಡಿದ್ದೀನಿ, ಎರಡು ಪ್ಲೇಸ್ ವಿಸಿಟ್ ಮಾಡೋಣ ಅಂತ. I think ಹೋಗ್ತಾ ಹೋಗ್ತಾ ಡಿಸೈಡ್ ಮಾಡ್ಕೊತೀನಿ, ಕಾದ್ ನೋಡೋಣ, ಮುಂದೆ ಹೇಳ್ತೀನಿ ಎಲ್ಲಿಗೆ ಹೋಗ್ತಿದ್ದೀನಿ ಅಂತ. ಸಿಗೋಣ ಬನ್ನಿ. ಫಸ್ಟು ಫ್ಯೂಲ್ ಹಾಕ್ಸ್ಬೇಕು, ಪೆಟ್ರೋಲ್ ಮುಖ್ಯ. ಗಾಡಿ ಬೆಳಗ್ಗೆ ತಾನೇ ಸರ್ವಿಸ್ ಆಯಿತು ನಮ್ಮ ಆರ್ ಆರ್ ನಗರ ಶೋರೂಮಲ್ಲಿ. ನನ್ನ ಸ್ನೇಹಿತ ಹಬಿಯವರು ಸರ್ವಿಸ್ ಮಾಡಿಕೊಟ್ರು. ಈಗ ಮೇನು ಸರ್ವಿಸ್ ಎಲ್ಲ ಆಗಿದೆ, ಮೇನಿಗೂ ಲೂಬು ಗೀಬೆಲ್ಲ ಮಾಡಿಕೊಟ್ಟೆ ಪಾಪ. ಈಗ ಫ್ಯೂಲ್ ಒಂದು ಹಾಕ್ಸ್ಕೋಬೇಕು, ಫ್ಯೂಲ್ ಎಂಡಿಗೆ ಬಂದ್ಬಿಟ್ಟಿದೆ. ಹನ್ನೆರಡು ಗಂಟೆ ಸಮಯ, ಹೊರಡೋಣ. ಏನು ಗುರು, ನಮ್ಮ ಆರ್ ಆರ್ ನಗರದಲ್ಲಿ ಬಿದ್ದಿರೋ ಗುಂಡಿ ಇಡೀ ಬೆಂಗಳೂರಲ್ಲಿ ಎಲ್ಲೂ ಬಿದ್ದಿಲ್ವೇನೋ. ಅಕ್ಕನ್ ಸ ರೋಡ್ ತುಂಬ ಗುಂಡಿ ಗುರು. ಎಷ್ಟು ಬಂಗಾರದಂಗೆ ಪೀಸ್ಫುಲ್ಲಾಗಿತ್ತು ನಮ್ಮ ಆರ್ ಆರ್ ನಗರ, ಎಷ್ಟು ನೆಮ್ಮದಿಯಾಗಿದ್ವಿ ಗೊತ್ತಾ ಸೀರಿಯಸ್ಲಿ. ಇವಾಗ ಯಪ್ಪ ಹೆಂಗಾಗಿದೆ ಅಂದರೆ, ಗುಂಡಿ ಇಲ್ಲದೆ ಇರೋ ಒಂದಡಿ ರೋಡ್ ತೋರಿಸು, ಅವನಿಗೊಂದೇನೋ ಒಳ್ಳೆ ಬಹುಮಾನ ಬಹುಮಾನ ಕೊಡ್ಬೋದು, ಆ ಥರ ಇದೆ ನೋಡಿ. ರೋಡ್ ಕಾಣಿಸ್ತಿದೆಯಲ್ಲೋ ಗೊತ್ತಿಲ್ಲ ಸೀರಿಯಸ್ಸಿಗೆ ಸ್ನೇಹಿತರೆ. ನೋಡಿ ಇನ್ನೊಂದು ಫಾಗ್ ಲ್ಯಾಂಪ್ ಹಾಕ್ತೀನಿ ನೋಡಿ ಹೆಂಗೆ ಕಾಣಿಸ್ತಿದಾವೆ ಗುಂಡಿಗಳು. ಬಿದ್ದವೋ ಬಿದ್ದವೋ ಗುಂಡಿ ಬಿದ್ದವೋ. ನಮ್ಮ ಸೋ ಫ್ರಮ್ ಸ ಅಪ್ಪ ಸು ಫ್ರಮ್ ಸೋ ಹೊಸ ಒಂದು ಸಾಂಗ್ ಬರುತ್ತಲ್ಲ, ಬಂದರೋ ಬಂದರು ಮಾವ ಬಂದರು ಅಂತ. ಆ ಸಾಂಗ್ ಟ್ರಾನ್ಸ್ಲೇಟ್ ಮಾಡಿದ್ರೆ ಹೆಂಗಿರುತ್ತೆ, ಬಿದ್ದವೋ ಬಿದ್ದವೋ ಗುಂಡಿ ಬಿದ್ದವೋ, ಬಿದ್ದವೋ ಬಿದ್ದವೋ ಗುಂಡಿ ಬಿದ್ದವೋ. ಕರ್ಮ. ಸ್ನೇಹಿತರೆ, ಹನ್ನೆರಡುವರೆಗೆ ಬ್ಯಾಂಗ್ಳೂರು ಬಿಟ್ಟಿದ್ದು, ಅಂದರೆ ನಮ್ಮ ಮನೇನ. ಈಗ ಆರು ಹತ್ತು ಕರೆಕ್ಟಾಗೆ I think ಹನ್ನೆರಡುವರೆ ಅಂದರೆ ಆರೂವರೆ ಅಂದರೆ ಆರು ಅವರ್ ಸಿಕ್ಸ್ ಅವರ್ ಜರ್ನಿ ಮಾಡಿ kalasa ಬಂದು ರೀಚ್ ಆಗಿದ್ದೀನಿ. ಜಸ್ಟ್ ಇನ್ನು ಕೆಳಗಡೆ ಕಾಣಿಸ್ತಿದೆಯಲ್ಲ, ಇದೇ kalasa. ಕಳಸದಿಂದ ಈಗ ನಾನು samse ಕಡೆ ಹೋಗಬೇಕು. ಸಂಸೆಯಲ್ಲಿ ನಿಮಗೆಲ್ಲ ಒಂದು ಸರ್ಪ್ರೈಸ್ ಇದೆ, ಏನು ಅಂತ ನಾನು ಮುಂದಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಆ ಸರ್ಪ್ರೈಸ್ ಏನು ಅಂತ. ವ್ಯೂ ನೋಡಿ, ಒಂದು ಕಡೆ ಗಾಡಿ ನಿಲ್ಸಿದೆ, ಆ ಫಾಗ್ ನೋಡಿ ಹೆಂಗ್ ಕಾಣಿಸ್ತಿದೆ ಅಂದರೆ ಹೆಂಗಿದೆ ನೋಡಿ ಕೆಳಗಡೆ ಫಾಗು.
ದೂರ ಇನ್ನು ದೂರ ಕಾಣ ದೂರ ಕಡೆಗೆ, ಮೈಲಿಗಲ್ಲು ಇರದ ದಾರಿ ಹುಡುಕಿ ನಡಿಗೆ.
ಬೆಳ್ ಬೆಳಗ್ಗೆನೆ ನಿಜವಾಗ್ಲೂ ಅಷ್ಟೊಂದು ಕಷ್ಟಪಟ್ಕೊಂಡು ಸಿಕ್ಸ್ ಅವರ್ಸ್ ನಿದ್ದೆ ಕಟ್ಕೊಂಡು ಗಾಡಿ ಹೊಡ್ಕೊಂಡ್ ಬಂದಿದ್ಕು. ಹಾಂ, ಹೆಂಗಿದೆ ಮಂಜು ಅಲ್ಲೆಲ್ಲ, ಟೀ ಎಸ್ಟೇಟು, ಬೆಂಕಿ ಗುರು, ನಿಜವಾಗ್ಲು ಸ್ವರ್ಗ. ಆ್ಯಕ್ಚುಲಿ ಬೆಟ್ಟಗಳನ್ನ ನೋಡ್ತಿದ್ರೆ ಬೆಂಗಳೂರಿಗೆ ಯಾಕಾದ್ರೂ ಮತ್ತೆ ಹೋಗ್ಬೇಕು ಅನ್ಸುತ್ತೆ ಸೀರಿಯಸ್ಲಿ. ನಿಜವಾಗ್ಲೂ ಈ ಕಡೆಗೆಲ್ಲ ಬಂದ್ಬಿಟ್ಟಾಗ ಬಂದ್ಬಿಟ್ರೆ ನನಗೆ ಈ ಡೇಟು ಟೈಮು ಎಲ್ಲ ಮರ್ತೋಗ್ತೀನಿ. ಯಾಕಂದ್ರೆ ಮೊಬೈಲ್ಗೆ ನೆಟ್ವರ್ಕ್ ಇರಲ್ಲ, ಯಾರದೇ ಜಂಜಾಟ ಇರಲ್ಲ, ಆ ಕೆಲಸ ಈ ಕೆಲಸ ನಿನ್ ಕಮಿಟ್ಮೆಂಟ್ ಬಗ್ಗೆ ನೆನ್ಸೋರು ಇರಲ್ಲ. ಸೀರಿಯಸ್ಲಿ ಲಿಟ್ರಲಿ ಎಲ್ಲನೂ ಮರ್ತೋಗ್ಬಿಡ್ತೀವಿ ಗುರು. ಈ ಗ್ರೀನರಿ ನೋಡ್ತಾ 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 ನಿಜವಾಗ್ಲೂ ರಾತ್ರಿಯಿಂದ ಆ ಕತ್ತಲಲ್ಲಿ ರೈಡ್ ಮಾಡ್ಕೊಂಡ್ ಬಂದಿದ್ಕು ಇಲ್ಲಿಗೆ ಬಂದ್ಮೇಲೆ ಸ್ವಲ್ಪ ಬೆಳಕಾಯ್ತು. ಅದಕ್ಕೆ ಇವಾಗ ಕರೆಕ್ಟ್ ಟೈಮ್ಗೆ ರೀಚ್ ಆದೆ ಕಳ್ಸಾಗೆ. ಆ್ಯಕ್ಚುಲಿ ಟಿ ಎಲ್ ಎಸ್ಟೇಟ್ ಎಲ್ಲ ಈ ಕಡೆ ಲೆಫ್ಟಿಗೆ ಸಿಗುತ್ತೆ. ಈ ಲವ್ ಮಾಕ್ಟೈಲು ಸಿನಿಮಾ ಶೂಟಿಂಗ್ ಮಾಡಿದಾರಲ್ಲ ಆ ಜಾಗ ಎಲ್ಲ ಇಲ್ಲಿ ಎದುರುಗಡೆ ಬರುತ್ತೆ. ಈಗ ನೋಡಿ ತೋರಿಸ್ತೀನಿ, ಸ್ವಲ್ಪ ಮುಂದೆ ಹೋದ್ರೆ ಸಿಗುತ್ತೆ. ಇಲ್ಲಿಂದ ಕಾಫಿ ಎಸ್ಟೇಟು ಅಲ್ಲಿ ಆ್ಯಕ್ಚುಲಿ ನನಗೆ ಮೂಡಿಗೆರೆಯಿಂದಾನೇ ಕಾಫಿ ಎಸ್ಟೇಟ್ ಎಲ್ಲ ಶುರು ಆಯಿತು. ಬಟ್ ಅಲ್ಲೆಲ್ಲ ವ್ಯೂ ಸರಿ ಇರಲಿಲ್ಲ, ಮೀನ್ಸ್ ಕತ್ಲೆ ಇತ್ತು. ಅದಕ್ಕೋಸ್ಕರ ನಾನು ಅಲ್ಲಿ ಏನು ತೋರ್ಸಕ್ಕಾಗ್ಲಿಲ್ಲ. ಡೈರೆಕ್ಟ್ ಬೆಂಗಳೂರಿಂದ ಇಲ್ಲಿಗೆ ಹೊಡ್ಕೊಂಡ್ ಬಂದೆ ಗುರು. ಬೆಳಗ್ಗೆ ಆಗೋದಕ್ಕೆ ಇಲ್ಲಿಗೆ ಬರಬೇಕು ಅನ್ನೋದೊಂದು ಕಾನ್ಸೆಪ್ಟ್ ಇತ್ತು, ಅದಕ್ಕೋಸ್ಕರ ಸಿಕ್ಸ್ ಅವರ್ಸಲ್ಲಿ ಹೊಡ್ಕೊಂಡ್ ಬಂದಿದ್ದೀನಿ. I think ಐದೂವರೆ ಅವರ್ ಆರು ಅವರ್ ಆಯಿತು. ಆ್ಯಕ್ಚುಲಿ ನನ್ನ ಡೆಸ್ಟಿನೇಷನ್ಸ್ ಇರೋದಕ್ಕೆ ಸಿಕ್ಸ್ ಅವರ್ಸ್ ಆಗುತ್ತೆ ಕರೆಕ್ಟಾಗಿ.
ಇನ್ನು kalasa ಒಂದು ಒಂದೂವರೆ ಕಿಲೋಮೀಟರ್ ಇದೆ ಅಷ್ಟೇ. kalasa ನನಗೆ ಮತ್ತೆ samse ಹೋಗ್ಬೇಕು. samse ಅಲ್ಲಿಂದ I think twelve to thirteen kilometre. ಅದೊಂದು ಹಾಫ್ ಅನ್ ಅವರ್ ಹಿಡಿಯುತ್ತೆ. ರೋಡ್ ಮಾತ್ರ ಭಯಂಕರವಾಗಿ ಹಾಳಾಗಿದೆ ಗುರು, ನಾರ್ಮಲ್ ಆಗೆಲ್ಲ ಭಯಂಕರವಾಗಿ ಹಾಳಾಗಿದೆ. ಲಾಸ್ಟ್ ಟೈಮು ನಾನು ಇಲ್ಲಿಗೆ ಬಂದಿದ್ದಾಗ samseಗೆ ಇಷ್ಟು ಹಾಳಾಗಿರ್ಲಿಲ್ಲ, ಈಗ ಮಾತ್ರ ಸಿಕ್ಕಾಪಟ್ಟೆ ಕೆಟ್ಟದಾಗ ಹಾಳಾಗ್ಬಿಟ್ಟಿದೆ ಗುರು. ಹೇಳಂಗಿಲ್ಲ ಕೇಳಂಗಿಲ್ಲ, ನೀವು ಗೆಸ್ಸೇ ಮಾಡೋಕ್ಕಾಗಲ್ಲ, ಆ ಲೆವೆಲ್ಗೆ ಹಾಳಾಗಿದೆ. ಹೆಂಗಿದೆ ಟೀ ಎಸ್ಟೇಟು? ಆ ಮಂಜು ಮೇಲೆ ಹೋಗ್ತಾ ಇರೋದಕ್ಕೆ ಸಾಕಾಗಿದೆ ಗುರು. ಹಾಂ ನೋಡಿ, ಆ್ಯಕ್ಚುಲಿ ಟೀ ಎಸ್ಟೇಟ್ದು ಒಂದು ರೈಡ್ ಇದೆ, ನೋಡೋಣ. ಕೆಳ ಮರಸಣಿಗೆ ಮುಂದೆ ಹೋದರೆ ಮೆರಸ ಮರಸಣಿಗೆ ಅಂತ ಒಂದು ನಾರ್ಮಲ್ ಊರು ಸಿಗುತ್ತೆ, ಅಂದರೆ ಮಾಮೂಲಿ ಊರು. ಇದು ಕೆಳಗಡೆ ಮರಸಣಿಗೆ, ಅದು ಮೇಲ್ಗಡೆ ಮರಸಣಿಗೆ. ಇನ್ನೊಂದು ಎರಡು ಕಿಲೋಮೀಟರ್ ಮೇಲೆ ಹೋದರೆ ಆ್ಯಕ್ಚುಲಿ ಆ ಮರಸಣಿಗೆಲಿ ನೀವು ಲೆಫ್ಟ್ ಎತ್ಕೊಂಡ್ರೆ ಕ್ಲಾಸಿಕ್ ಅಂತ ಒಂದು ಟೀ ಎಸ್ಟೇಟ್ ಇದೆ. ಆ ದಾರಿ ನಾನು ಮುಂದೆ ಹೋಗ್ತಾ ನಿಮ್ಗೆ ತೋರಿಸ್ಕೊಡ್ತೀನಿ. ಆ ಟರ್ನಿಂಗು, ಆ ಟರ್ನಿಂಗ್ ಒಂದ್ಸಲಿ ನೀವು ಆ ಟರ್ನಿಂಗಲ್ಲಿ ಹೋಗಿ ಒಳಗಡೆಗೆ ಸಾಕಾಗಿದೆ ಗುರು ಜಾಗ ಮಾತ್ರ. ಸೀರಿಯಸ್ಲಿ ಹೆಂಗಿದೆ ಗೊತ್ತಾ, ಕಳೆದು ಹೋಗ್ಬಿಡ್ತೀರಾ, ನಿಜವಾಗ್ಲೂ ಕಳೆದು ಹೋಗ್ಬಿಡ್ತೀರಾ. ಆ ನಿಸರ್ಗದ ಮಧ್ಯದಲ್ಲಿ ದೇವರನ್ನೇ ಕಳೆದೋಗ್ತೀರಾ, ಅಷ್ಟು ಚೆನ್ನಾಗಿದೆ. ಅದು ಕೂಡ samseಗೆ ಶಾರ್ಟ್ ಕಟ್ಟು ಬೈಕರ್ಗಳಿಗೆ ಮಾತ್ರ. ದಯವಿಟ್ಟು ಕಾರ್ಗಿರ್ ಎತ್ಕೊಂಡು ಹೋಗ್ಬಿಟ್ಟಿರಾ, ಹೋಗಕ್ಕಾಗಲ್ಲ. ಬೈಕರ್ಗಳು ಮಾತ್ರ ಹೋಗ್ಬೇಕು ಆ ರಸ್ತೆಯಲ್ಲಿ. ಇನ್ನ ಅಂತ ಚಿಕ್ಕ ಜಾಗ, ಕಾಡೊಳಗಡೆ ಆಫ್ ರೋಡ್ ಮಾಡ್ಕೊಂಡು, ಅಂದ್ರೆ ಜಲ್ಲಿಕಲ್ ತರ ಲಿಟ್ ಒಂದು ಸ್ಮಾಲ್ ಆಫ್ ರೋಡ್ ಅಂದ್ಕೊಳ್ಳಿ, ಆ ಥರ ಇರುತ್ತೆ ರಸ್ತೆ ಮಾತ್ರ. ನೆಕ್ಸ್ಟ್ ಲೆವೆಲ್ ಎಂಜಾಯ್ ಮಾಡ್ಬೋದು. ನೇಚರ್ ಎಂಜಾಯ್ ಮಾಡಬೇಕು, ಒಳ್ಳೆ ವ್ಯೂ ಬೇಕು ಅನ್ನೋರು ಆ ರೋಡ್ಗೆ ಹೋಗಿ, ನಿಜವಾಗ್ಲೂ ಸಖತ್ತಾಗಿರುತ್ತೆ. ನೋಡಿ ಇಲ್ಲಿದೆಯಲ್ಲ ಈ ಜಂಕ್ಷನಲ್ಲಿ ಕಾಡುಕಲ್ಲು ಅಂತ ಯಾವುದೋ ಒಂದು ಇದಿದೆಯಲ್ಲ, ಇಲ್ಲಿ ಲೆಫ್ಟ್ ಯೂ ಟರ್ನ್ ತೊಗೊಂಡ್ರೆ ನೀವು ಅಲ್ಲಿಗೆ ಹೋಗ್ತೀರಾ, ಎಲ್ಲಿಗೆ, ಆ ಟೀ ಎಸ್ಟೇಟ್ಗೆ. ಬಟ್ ನಾನು ಇವತ್ತು ಈ ಕಡೆಯಿಂದ ಹೋಗಲ್ಲ, ನಾನು ಆ ಕಡೆಯಿಂದ ಬರಬೇಕಾದ್ರೆ ಅದೇ ರೂಟಲ್ಲಿ ವಾಪಸ್ ಬರ್ತೀನಿ. ನನಗೆ ಆ ಕಡೆಯಿಂದ ಈ ಕಡೆಯಿಂದೆಲ್ಲ ಹೋಗಿದ್ದೀನಿ, ಆ ಕಡೆಯಿಂದ ಒಂದ್ಸಲ ಬರಬೇಕು ಅನ್ನೋ ಆಸೆ. ನಿಮ್ಗೆ ಅಲ್ಲಿ ಬರ್ತಾ ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ, ಅದನ್ನ ತೋರಿಸ್ತೀನಿ. ಹೆಂಗಿದೆ ನೋಡಿ ಕೆಳಗಡೆ ಫಾಗು, ಸಖತ್ತಾಗಿದೆ ಅಲ್ಲ. ಏಳು ಕಿಲೋಮೀಟ್ರ್ ಇದೆ ಗುರು ಇಲ್ಲಿಂದ kalasa. ನಾನು ಕನ್ಫ್ಯೂಸ್ ಆಗ್ಬಿಟ್ಟಿದೆ ಆ್ಯಕ್ಚುಲಿ. ಆ ಮರಸಣಿಗೆ ಅಂತ ಹೇಳಿದ್ನಲ್ಲ, ಆ ರೂಟಲ್ಲಿ ಹೋದ್ರೆ ನಿಮಗೆ ಮೂರರಿಂದ ನಾಲ್ಕು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಬಟ್ ಇಲ್ಲಿ ಸ್ವಲ್ಪ ಇದು kalsaಗೆ ಹೋಗಿ ಬಳಸ್ಕೊಂಡು ಮತ್ತೆ ಅಲ್ಲಿಗೆ ಬರುತ್ತೆ samseಗೆ. ಬಟ್ ಅದು ತುಂಬ ಶಾರ್ಟೆಸ್ಟ್ ರೂಟು. samseಗೆ ಹೋಗ್ತೀನಿ ಅಂದರೆ ಡೈರೆಕ್ಟ್ samseಗೆ ಹೋಗುತ್ತೆ, ಅಂದರೆ ನೀವು kalsaನ ಸ್ಕಿಪ್ ಮಾಡಿಬಿಡ್ಬೋದು ಟಕ್ ಅಂತ. ಆಹಾಹಾಹಾಹಾಹಾ. ಚಳಿ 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 ಸಾಕಾಗಿದೆ ಒಂಥರ. ಇನ್ನೊಂದು ವಿಚಾರ ಏನ್ ಗೊತ್ತಾ ಸ್ನೇಹಿತರೆ, ಇಲ್ಲಿ ಚಳಿನೇ ಬೇರೆ ತರ. ನಾನು ಬರ್ಬೇಕಾದ್ರೆ ಹಾಸನದಲ್ಲಿ ಒಂಥರ ಕೊರೆಯೋ ಚಳಿ ಹೆಂಗ್ ಆಗ್ತಾ ಇತ್ತು ಅಂದ್ರೆ ನೀವು ಲಿಟ್ರಲಿ ಯಪ್ಪ. ಬಟ್ ಇಲ್ಲಿ ಒಂಥರ ಚಳಿ ಖುಷಿ ಕೊಡುತ್ತೆ. Samse ಸರ್ಕಲ್ಲು, netravati trekking ಹೋಗ್ತಕ್ಕಂಥ ಜಾಗ ಈ ಕಡೆ. ನಾನು ಹಳೇ samse ಡುಪೆ ಆಫ್ ರೋಡ್ ಎಲ್ಲ ಮಾಡಿ ಗಾಡಿ ಹಾಳು ಮಾಡ್ಕೊಂಡಂಥ ಜಾಗ ಅದು. ಒಂದ್ಸಲಿ ಇದೆಲ್ಲ ಆಗ್ಬಿಟ್ಟಿತ್ತು. ಓ, ನಮ್ಮ ಪೂರ್ವ ಕಾಫಿ ವರ್ಕ್ಸ್ ಇನ್ನೂ ಓಪನ್ ಆಗಿಲ್ಲ. ಓಕೆ ಓಕೆ, ಹ್ಞೂ, ಇನ್ನೂ ಎಲ್ಲ ಯಾರೂ ಎದ್ದಿಲ್ಲ ಅನ್ಕೊಂತೀನಿ. ಇನ್ನು ಸ್ವಲ್ಪ ನಿಧಾನ ನಿಧಾನ ಇಲ್ಲಿ ಎದ್ದೇಳಿ ನಿಧಾನಕ್ಕೆ. ಎಲ್ಲಾದ್ರೂ ಒಂದು ಸ್ಟ್ರಾಂಗ್ ಒಂದು ಕಾಫಿ ಕುಡಿಯೋಣ ಅಂತ ಬಂದೆ. ಅಲ್ಲಿಂದ ಹೊಡ್ಕೊಂಡು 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 ನೋಡಿದ್ರೆ ಇಲ್ಲ, ಅದು ಇಲ್ಲ. ಕರ್ಮ ಗುರು, ಎಲ್ಲಾರು ಇದೆಯಾ ಏನಾದರೂ? ಕಾಫಿ ಕುಡ್ದು ಹೋಗೋಣ. ನಮ್ಗೊಂಥರ ಈ samse ಹೆಂಗಾಗ್ಬಿಟ್ಟಿದೆ ಅಂದರೆ ತವ್ರ ಮನೆ ಥರ ಆಗ್ಬಿಟ್ಟಿದೆ ಗುರು. ಎದ್ರು samse, ಬೆದ್ರು samse. ಏನು ಬ್ಯೂಟಿ ಗುರು. ಫಾಗ್ ಬೀಳ್ತಾ ಇರೋದ್ಕೊತ್ಕು ಸಿಕ್ಕಾಪಟ್ಟೆ ಜನ netravati trekking ಒಂದ್ ಕಡೆ ಹೋದ್ರೆ, ಈ KudremukhaTrekking ಒಂದ್ ಇನ್ನೊಂದ್ ಕಡೆ ಒಂದ್ ಟೀಮ್ ಹೋಗ್ತಾ ಇದೆ. ಸಿಕ್ಕಾಪಟ್ಟೆ ಜನ trekking ಅಂತ ಬರ್ತಾರೆ ಗುರು. ಆದ್ರೆ ಸ್ವಲ್ಪ ಸಂಡೇ ಜನ ಸ್ವಲ್ಪ ಕಮ್ಮಿ ಇದ್ದಾರೆ. ನೋಡೋಣ, ನಮಗೂ trekking ಮಾಡೋ ಆಸೆ ಇಲ್ಲ, ಯಾಕಂದ್ರೆ ಅಷ್ಟೊಂದು ಕಷ್ಟ ಬೀಳುವಂತ ಬಾಡಿ ನಮ್ದಲ್ಲ. ನಾನು ನಿಮ್ನೆಲ್ಲಾರನ್ನೂ ಒಂದು ಹೋಮ್ ಸ್ಟೇ ಕರ್ಕೋಗ್ತಾ ಇದ್ದೀನಿ. ಇದು baamikonda ಹತ್ರ ಇರೋದು. ಅಲ್ಲಿಗೆ ಒಂದು ಸರ್ಪ್ರೈಸ್ ಇದೆ ಅಂತ ಹೇಳಿದ್ನಲ್ಲ, ಅದನ್ನ ಆ ಹೋಮ್ ಸ್ಟೇ ಹತ್ರ ಹೋದ್ಮೇಲೆ ತೋರಿಸ್ತೀನಿ ಏನು ಅಂತ. ಬನ್ನಿ ಮುಂದೆ ಹೋಗಿ ಲೆಫ್ಟ್ ತಗೋಬೇಕು ನಾವು baamikonda ರೋಡ್ಗೆ. ರೋಡ್ ಹಂಗ್ ಗುರು ಈ ಥರ ಹಾಳಾಗಿದೆ. ಬರೀ ಜೀಪ್ಗಳು ಈ KudremukhTrekkingಗೆ ಒಡ್ಡಾಡಿ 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 ಫುಲ್ಲು ರೋಡ್ ಹಕ್ಕೊಟ್ಟೋಗಿದೆ. ಬಟ್ ಮಸ್ತಾಗಿದೆ ನಮ್ಮ ಬೈಕ್ಗಳಿಗೆ. ಆ್ಯಕ್ಚುಲಿ ಲಾಸ್ಟ್ ಟೈಮು baamikonda ಮಾಡಿದಾಗ ರೋಡ್ ಮಾತ್ರ ಮಸ್ತಾಗಿತ್ತು. ಆ ವಿಡಿಯೋ ಕೂಡ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೀವು ಅದನ್ನು ಕೂಡ ನೋಡ್ಬೋದು. baamikonda ವ್ಯೂ ಫುಲ್ ವ್ಯೂ ನಾನು ಇದರಲ್ಲಿ ಯೂಟ್ಯೂಬಲ್ಲಿ ಹಾಕಿದ್ದೀನಿ. ಬಟ್ ಆ ಟೈಮಲ್ಲಿ ರೋಡ್ ಇದು ಇಲ್ಲಿಂದ ಸ್ವಲ್ಪ ಚೆನ್ನಾಗಿತ್ತು, ಅಲ್ಲಿ ಹೋಗ್ತಾ ಹೋಗ್ತಾ ಅಂತೂ ಫುಲ್ಲು ಟಫ್ ಗುರು, ಸಾಕು ಫುಲ್ಲು ಹಾಳಾಗೋಗಿತ್ತು. ಆ ರೋಡಲ್ಲಿ ಬಿದ್ದು ಹಾಯ್ಕೊಂಡು ಗಾಡಿನ ಪಿನ್ ಟು ಪಿನ್ ರೆಡಿ ಮಾಡಿಸ್ಕೊಳ್ಳೋದು, ಇಂಥ ರೋಡ್ಗಳಲ್ಲಿ ಓಡಿಸಿ ತಿರ್ಗಾ ಎಕ್ಕುಡ್ಸ್ಕೊಳ್ಳೋದು, ಮತ್ತೆ ತಗೊಂಡೋಗಿ ಸರ್ವಿಸ್ ಸ್ಟೇಷನ್ ಬಿಡೋದು, ಇದೇ ಭಾಳ ಆಗೋಯ್ತು ನಮ್ಮದು. ಹೋಗಪ್ಪ. ಅಬ್ಬ ಗೆಸ್ಟು ಕಾಣಿಸ್ತಿದ್ಯಾ? ಆಯ್, ನೀವು ಹೋಗಿ, ನೀವು ಹೋದ್ಮೇಲೆ ಹೋಗ್ತೀನಿ ನಾನು. ಹಾಂ, ನಿಧಾನಕ್ಕೆ ನಿಧಾನಕ್ಕೆ, ಅರ್ಜೆಂಟ್ ಇಲ್ಲ. ಓಕೆ ಗುರು, ಒಂದು ಪುಕ್ಕ ಬೀಳಿಸ್ಬಿಡ್ತಲ್ಲ ಗುರು. ನೋಡಿ, ಒಂದು ಯಾವುದೋ ಒಂದು ವೈಟು ಪುಕ್ಕ ಬಿದ್ದೋಯ್ತು ನವಿಲ್ದು. ಇಲ್ಲಿ ಒಂದು ಪುಕ್ಕ ಬೀಳಿಸ್ಬಿಟ್ಟು ಎಸ್ಕೇಪ್ ಆಗ್ಬಿಟ್ರು ಸಾಹೇಬ್ರು. ಗಂಡು ನವಿಲು ಇದು. ಆ್ಯಕ್ಚುಲಿ ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೆ, ನೀರು ಎತ್ತುವಂಥ ಹೇತ ನಾವು ಇದರಲ್ಲೆಲ್ಲ ಮಾಡ್ಕೋತೀವಿ. ಇವರು ಇಲ್ಲಿ ಪಂಪ್ ಹೌಸ್ ಥರ ಮಾಡಿದ್ದಾರೆ. ಕೆಳಗಡೆ ಒಂದು ರಿವರ್ ಇತ್ತೆ, ಅಲ್ಲಿಂದ ಇಲ್ಲಿಗೆ ನೀರನ್ನ ಪಂಪ್ ಮಾಡ್ತಾರೆ ಈ ಜಮೀನುಗಳಿಗೆ ನೀರು ನೀರು ಸಪ್ಲೈ ಮಾಡಲಿಕ್ಕೆ. ಆ್ಯಕ್ಚುಲಿ ಕೆಟ್ಟೋಗಿದೆ ಅದು, ಲಾಸ್ಟ್ ಟೈಮ್ ನೋಡಿದೆ ಅದು ಕೆಟ್ಟೋಗಿದೆ. ಒಳಗಡೆ ಎಲ್ಲ ಹೋಗಿ ನೋಡಿದ್ದೆ, ಚೆನ್ನಾಗಿದೆ ಅದೊಂಥರ.
ಎದುರುಗಡೆ ಕಾಣಿಸ್ತಾ ಇದೆಯಲ್ಲ ಅದೇ nethravathi ಪೀಕು. ಅಲ್ಲಿಗೆ ತುಂಬ ಜನ trekking ಹೋಗೋದು. ಆ ಸಾಲು ಸಾಲು ಬೆಟ್ಟ ಗುಡ್ಡಗಳು ಕಾಣಿಸ್ತಿದೆಯಲ್ಲ ಆ ಕಡೆ, ಅದೇ. ತುಂಬ ಜನ ನಾರ್ಮಲಾಗಿ ಅವ್ರು ಇರ್ಲಿಕ್ಕೆ ಅಂತ ಮನೆ ಕಟ್ಕೊಂತಾರೆ. ಅದರಲ್ಲೇ ಒಂದು ಕೆಲವೊಂದು ರೂಮ್ಗಳು ಮಾಡ್ಕೊಂಡ್ಬಿಟ್ಟು ಅಲ್ಲಿ ಹೋಮ್ ಸ್ಟೇ ಮಾಡ್ಕೊಂಡ್ಬಿಡ್ತಾರೆ. ಆ್ಯಕ್ಚುಲಿ ಒಳ್ಳೆ ಬಿಸ್ನೆಸ್ಸು, ಒಳ್ಳೆ ಕೆಲಸ. ಮುಳ್ಕೋಡಿ ಮುಳ್ಕೋಡಿ ಅನ್ನೋ ಊರು. ಇಲ್ಲಿಂದ ಸ್ವಲ್ಪ ಸಿಮೆಂಟ್ ರೋಡು ಒಂದು ಸ್ವಲ್ಪ ದೂರ ಸಿಗುತ್ತೆ ಅಷ್ಟೇ. ಯಾರೋ ಇಷ್ಟಕ್ಕೆ ಈ ಲೋಕಲ್ ಇವ್ರು ಇರ್ತಾರಲ್ಲ, ಇಲ್ಲೇನಾ ಇಲ್ಲೆಲ್ಲ ಅನ್ಸುತ್ತೆ. ಆ್ಯಕ್ಚುಲಿ ಬಾಮಿಕೊಂಡಾಗ ಅಲ್ಲೇ ಅಲ್ವಾ ಹೋಗಿದ್ದದ್ದು ನಾನು? ಈ ರೋಡ ಈ ರೋಡು ಅಲ್ಲ, ಯಾಕೆ ಇಷ್ಟೊಂದು ಕನ್ಫ್ಯೂಸ್ ಆಗ್ತಾ ಇದೀನಲ್ಲ. ಲಾಸ್ಟ್ ಟೈಮ್ ಬಂದು ಅಲ್ಲೊಂದು ಎಸ್ಟೇಟ್ ಕಾಣಿಸ್ತಾ ಇದೆ ನೋಡಿ ಮೂಲೆಯಲ್ಲಿ, ಹೆಂಗಿದೆ ನೋಡಿ ಹೈಟಲ್ಲಿ, ಫುಲ್ಲು ತುತ್ತ ತುದಿಯಲ್ಲಿದೆ. ಇದೇ ಥರದ ರೋಡು ಒಂದು ಬಾಮಿಕೊಂಡಾಗ ಹೋಗುತ್ತೆ. ಏನೇ ಎಲ್ಲ ರೋಡ್ಗಳು ಅದೇ ಥರ ಕಾಣಿಸ್ತವೆ ಗುರು ಇಲ್ಲಿ. Girimane Homestay, Girimane homestay
Girimane Homestay.
ಹಾ, ಗಿರಿಮನೆ ಇಲ್ಲೇ ಸ್ಟಾಪ್ ಮಾಡಿ, ಬೈಕ್ ಸ್ಟಾಪ್, ನಾವು ವಾಕಿಂಗ್ ಮಾಡುವ.
ಅಲ್ಲಿ ಗಾಡಿ ಹೋಗುತ್ತಲ್ಲ, ನಮ್ಮ ಫ್ರೆಂಡ್ಸ್ ಎಲ್ಲ ಹೋಗಿದ್ದಾರೆ.
ಕ್ಲೋಸ್ ಆಗಿದೆ ಸರ್, ಕಾಂಕ್ರೀಟ್ ಆಗಿದೆ ಸರ್. ಇಲ್ಲ, ಇಲ್ಲಿ
ಅಲ್ಲ ಬೇರೆ ರೂಟ್ ಇದೆಯಲ್ಲ, ಇನ್ನು ಮುಂದೆ ಹೋಗಿ ಆ ಕಡೆಯಿಂದ.
ಇನ್ಯಾವ್ದು ರೂಟ್ ಇಲ್ಲ, ಇಲ್ಲೇ ಇಲ್ಲೇ ಪಾರ್ಕ್ ನಡ್ಕೊಂಡು ಹೋಗಿ.
ಬೈಕ್ ಆ ಕಾರ್ ಬಿಡ್ದಾಗ
ಅಲ್ಲಿ ಅಲ್ಲಿ ಅದು ಹಿಂದೆ ಹಾಕ್ಬಿಟ್ಟು ನಡ್ಕೊಂಡು ಹೋಗ್ಬೇಕು.
ಇಲ್ಲ, ನನ್ನ ಫ್ರೆಂಡ್ಸ್ ಬಂದಿದ್ದಾರೆ, ಒಂದು ಇಪ್ಪತ್ತು ಇಪ್ಪತ್ತು ಬೈಕ್ಸ್ ಹೋಗಿದೆ.
ಅವರೆಲ್ಲ ವಾಕಿಂಗ್ ಮಾಡ್ಕೊಂಡು ಹೋಗಿರೋ ಟಾಪ್ ಇದ್ದಾರೆ.
ಅಲ್ಲ ಬೈಕ್ ಇಲ್ಲಲ್ಲ, ಬೈಕೆಲ್ಲ ಹಾಕಿದ್ದಾರೆ ಅವರು.
ಯಾವಾಗ
ನಿನ್ನೆ ಬಂದರು,
ಬೈಕ್ ಎಲ್ಲ ಹಾಕಿದ್ರೆ ಗೊತ್ತಿಲ್ಲ, ವಾಕಿಂಗ್.
ಅವ್ರು ಮುಂದೆ ಪಾಸ್ ಆದ್ರಲ್ಲ.
ಇಲ್ಲ ಇಲ್ಲ, ಅವರೆಲ್ಲ ಅವ್ರಿಗೆ ಕಾಲ್ ಮಾಡಿ ಸರ್, ಎಲ್ಲ ಹಾಕಿದಾರೆ ಅಂತ.
ಅಲ್ಲ, ಬೈಕ್ ಎರಡು ಹೋದಲ್ಲ.
ಅವಲ್ಲ, ಅದು ಬೇರೆ. ಫ್ರೆಂಡ್ಸ್ ಅವ್ರು ಸ್ಟೇಲ್ ಇದ್ದಾರೆ, ಬೈಕ್ ಎಲ್ಲ ಪಾರ್ಕ್ ಮಾಡಿದ್ರೆ ಗೊತ್ತಿಲ್ಲ, ಸಿಟಿಲೇ ಪಾರ್ಕ್ ಮಾಡಿರ್ಬೇಕು.
ಇವತ್ತಿಲ್ಲ, ನಿನ್ನೆ ಹೋಗಿದ್ದವರು.
ನಿಂತ್ಕೊಂಡು ಹೋಗ್ತಾರಾ? ಸರಿ ಸರ್.
ಆದ್ರೆ ನನ್ಗೊಂದು ಬೇಜಾರಾಯ್ತು ಗೊತ್ತಾ, ಇಲ್ಲಿ ಇರೋರ್ಗೆಲ್ಲ ಮುತ್ಕೊಟ್ರು ಭಯ್ಯ, ತಗೊಳ್ಳಿ ತಗೊಳ್ಳಿ ಅಂತ, ಅಲ್ಲಿಗೊಂದು ಇಲ್ಲಿಗೊಂದು. ನನ್ಗೊಂದು ಏ ಬೇಡ ಈಗ ಬೇಡ, ನನ್ಗೆ ಬೇಜಾರಾಗಿದೆ, ಬೇಡ ಬೇಡ ಈಗ ಬೇಡ.
ನೀವು ಹೇಳ್ಬೋದು ನೋಡಿ ಫ್ರೆಂಡ್ಸ್, ನಾನು ಸಂಶಯ ಬಂದಿದೆ, ಇಂಥ ನನ್ನ ಮಕ್ಕಳಿದ್ರು ಹಿಂಗಂತ ಹೇಳ್ಬೋದು.
ಹಾ ಹಾ ಆಫ್ ಮಾಡಿದ್ದೀನಿ. ಹ್ಞೂ
ಅದು ಹೆಲ್ಮೆಟ್ ಹಾಕೊಂಡಿರೋದು ಅವ್ರು ಹೋಗಕ್ಕೆ.
ಸೌಂಡ್ ಬರಲಿಲ್ಲ, ಜೋರಾಗಿ ಬರಬೇಕು. ಅಯ್ಯೋ ಅಯ್ಯೋ
ನೀವು ನನ್ನ ತ- ನನ್ನ ತಮಾಷೆ ತಿಳ್ಕೊಬೋದು.
ಏ ತಮಾಷೆ ಏನಿಲ್ಲ ಬ್ರೋ, ಎಂಜಾಯ್ ಮಾಡಕ್ ತಾನೇ ಬಂದಿದ್ದೀವಿ ಇಲ್ಲಿ.
ನಾವು ಎಂಜಾಯ್ ಮಾಡಕ್.
ನಡೀರಪ್ಪ, ಯಾರ್ಯಾರು ಐದು ಜನ ಹೋಗೋಣ. ಬೆಳಗ್ಗೆ ಹನ್ನೆರಡುವರೆಗೆ ಬೆಂಗಳೂರು ಬಿಟ್ಟು ಇಲ್ಲಿಗೆ ಬೆಳಗ್ಗೆ ಆರು ಗಂಟೆಗೆ ರೀಚ್ ಆಗಿ ಎಲ್ಲರಿಗೂ ಒಂದು ಸರ್ಪ್ರೈಸ್ ಕೊಡೋಣ ಅಂತ ಬಂದರೆ ಎಲ್ಲರೂ ನಿನ್ನೆ ಪಾರ್ಟಿ ಎಂಜಾಯ್ ಮಾಡಿಕೊಂಡು ಎದ್ದಿದ್ದು ಲೇಟು. ನಾನು ಅಲ್ಲಿಂದ ನಡ್ಕೊಂಬಂದ್ಬಿಟ್ನಲ್ಲ, ಸಿಕ್ಕಾಪಟ್ಟೆ ಸುಸ್ತಾಗ್ಬಿಡ್ದು ಗುರು. ಆ ಕಾರಣಕ್ಕೆ ಬ್ಲಾಗ್ ಮಾಡೋಕ್ಕಾಗಲಿಲ್ಲ. ಈಗ ಬ್ಲಾಗ್ ಮಾಡ್ತಾಯಿದ್ದೀನಿ, ಬನ್ನಿ ಸಿಗೋಣ. ಈಗ ಇಲ್ಲಿಂದ ರೈಡ್ ಶುರು ಮಾಡ್ತಾಯಿದ್ದೀವಿ. ಇಲ್ಲಿ ಆ್ಯಕ್ಚುಲಿ ಎರಡು ಟೀಮ್ ಬಂದಿದೆ, ಒಂದು ಬೈಕರು, ಇನ್ನೊಂದು ಕಾರಲ್ಲಿ. ಹದಿನಾರು ಜನ ಬೈಕಲ್ಲಿ ಬಂದಿದ್ದಾರೆ, ಇನ್ನು ಕೆಲವರು ಕಾರಲ್ಲಿ ಬಂದಿದ್ದಾರೆ. ಕೆಳಗಡೆ ನಿಲ್ಲಿಸಿದ್ದಾರೆ. ಆ್ಯಕ್ಚುಲಿ ರೋಡ್ ರೆಡಿ ಆಗ್ತಾ ಇರೋ ಕಾರಣಕ್ಕೆ ಕೆಳಗಡೆ ನಿಲ್ಲಿಸಿದ್ದಾರೆ. ಬನ್ನಿ ಈಗ ಇಲ್ಲಿಂದ ರೈಡ್ ಶುರು ಮಾಡೋಣ. ಒಂದು ಗಾಡಿ ಏನೋ ಪ್ರಾಬ್ಲಮ್ ಆಗಿದೆ ಅಂತೆ, ಅದೇನು ಪ್ರಾಬ್ಲಮ್ ಆಗಿದೆ ನೋಡ್ಕೊಂಬರೋಣ ಸ್ನೇಹಿತರೆ. ಆ್ಯಕ್ಚುಲಿ ಇದು ಬಂದು ನಿಮಗೆ ಬಾಮಿಕೊಂಡಾಗ ಹೋಗೋ ರೋಡಲ್ಲಿ ಇರ್ತಕ್ಕಂಥ ಗಿರಿ ಮನೆ ಎಸ್ಟೇಟು ಉಮೇಶ್ ಅಣ್ಣ ಅವ್ರದ್ದು.
ಆ್ಯಕ್ಚುಲಿ ಸಖತ್ತಾಗಿದೆ ಫುಡ್ಡು ಮಾತ್ರ, ನೆಕ್ಸ್ಟ್ ಲೆವೆಲ್ ಗುರು. ನಾನು ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿದೆ. ಆ್ಯಕ್ಚುಲಿ ಪಡ್ಡು ಆ್ಯಂಡ್ ಅಕ್ಕಿ ರೊಟ್ಟಿ, then chicken ಮಾಡಿದರು, ಚಟ್ನಿ, ವೆಜ್ ಸಾಂಬಾರು. ಅಂದರೆ ನಾನ್ ವೆಜ್ಗೆ ನಾನ್ ವೆಜ್ ಲವರ್ಸ್ಗೆ ನಾ ಚಿಕನ್ ಮಾಡಿಕೊಡ್ತಾರೆ, ವೆಜ್ ಲವರ್ಸ್ಗೆ ಸಾಂಬಾರು ಮಾಡಿಕೊಟ್ಟಿದ್ರು, ಸಾಂಬಾರು ಆ್ಯಂಡ್ ಚಟ್ನಿ ಸಖತ್ತಾಗಿತ್ತು. ನಿಮ್ಗೆ ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ಕುದುರೆಮುಖ trekking ಪಾಯಿಂಟು. ಇಲ್ಲೇ ಕೆಳಗಡೆಯಿಂದ ಹೋಗ್ತಾರೆ. ಆ್ಯಕ್ಚುಲಿ ಬೆಳಗ್ಗೆ ಸಖತ್ತಾಗಿತ್ತು ವ್ಯೂ. ನೋಡಿ, ಅಲ್ಲೊಂದು ಒಳ್ಳೆ ಫಾಲ್ಸ್ ಬೀಳ್ತಿದೆ ದೂರದಲ್ಲಿ. ಇಲ್ಲಿ ಗೋಪ್ರೋ ಕವರೇಜ್ ಇಲ್ಲ ಅಲ್ಲಿವರೆಗೆ, ಬಟ್ ವ್ಯೂ ಮಾತ್ರ ಸಖತ್ತಾಗಿದೆ ಹೋಮ್ ಸ್ಟೇದು. ನಿಜವಾಗ್ಲೂ ನೆಕ್ಸ್ಟ್ ಲೆವೆಲ್ಲು ಅಂತಲೇ ಹೇಳ್ಬೋದು. ತುಂಬ ಜನ ಬೈಕರೇ ಇಲ್ಲಿಗೆ ಬರೋದು, ಕಾರೆಲ್ಲ ಬರೋದು ಸಿಕ್ಕಾಪಟ್ಟೆ ಡಿಫಿಕಲ್ಟು. ಅಂದರೆ ಆಫ್ ರೋಡು ತಾರು, ಅಂದರೆ ಆಫ್ ರೋಡು ಎಸ್ ಯು ವಿಗಳಾದರೆ ಬರ್ಬೋದು, ನಾರ್ಮಲ್ ಕಾರ್ಗಳೆಲ್ಲ ಯಾವುದೇ ಕಾರಣಕ್ಕೂ ಬರೋಕ್ಕಾಗಲ್ಲ, ಸಾಹಸನೂ ಮಾಡಬೇಡಿ. ಬನ್ನಿ ಸ್ನೇಹಿತರೆ, ಈ ಬ್ಲಾಗ್ ಮುಗ್ಸೋಣ. ಇನ್ನೊಂದು ಒಳ್ಳೆ ಬ್ಲಾಗ್ ಜೊತೆ ಸಿಗ್ತೀನಿ. ಈಗ ಫಸ್ಟು ಗಾಡಿಗಳನ್ನ ಟೋ ಮಾಡಿಕೊಂಡು ಸಂಸೆಗೆ ಹೋಗಬೇಕು. ಅಂದರೆ ಒಂದೇ ಗಾಡಿ ಪ್ರಾಬ್ಲಮ್ ಆಗಿರೋದು, ಆ ಗಾಡಿನ ರೆಡಿ ಮಾಡಿಕೊಂಡು samse ಕಡೆ ಹೊರಡೋಣ. Then ಹೋಗ್ತಾ ಸಿಗ್ತೀನಿ ನೆಕ್ಸ್ಟ್ ಬ್ಲಾಗಲ್ಲಿ. ಬನ್ನಿ ದೀಪು ಭಯ್ಯ, ಹೊರಡೋಣ. ಹ್ಞೂ.